ನಮಸ್ಕಾರ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ರಿ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ ಶುಕ್ರ ದಶೆ ಏನಾದರೂ ನಡೆದು ಬಿಟ್ರೆ ಖಂಡಿತವಾಗ್ಲೂ ವಿಪರೀತ ರಾಜಯೋಗ, ಮುಟ್ಟಿದ್ದೆಲ್ಲ ಚಿನ್ನ ಇವರಿಗೆ. ಎಸ್ಪೆಷಲಿ ಈ ಮೀನರಾಶಿ ಉತ್ತರ ಭಾದ್ರ ನಕ್ಷತ್ರದವರಿಗೆ, ಈ ಕಟಕ ರಾಶಿ ಪುಷ್ಯ ನಕ್ಷತ್ರದವರಿಗೆ, ಈ ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರದವರಿಗೆ ಈ ಶುಕ್ರದಶ ಏನಾದರೂ ನಡೆದು ಬಿಟ್ರೆ 20 ವರ್ಷ ವಿಪರೀತ ರಾಜಯೋಗ, ಮುಟ್ಟಿದ್ದೆಲ್ಲ ಚಿನ್ನ. ಮತ್ತು ಇನ್ನು ಉಳಿದ ಬೇರೆ ಎಲ್ಲ ರಾಶಿ ನಕ್ಷತ್ರದವರೆಗೂ ಶುಕ್ರದಶೆ ನಡೆದರೆ ಖಂಡಿತವಾಗ್ಲೂ ಫಲ ಕೊಟ್ಟೇ ಕೊಡುತ್ತೆ. ಅದು ಶುಕ್ರ ಬಂದು ನಿಮ್ಮದು ಕರ್ಕಾಟಕ ಲಗ್ನನೇ ಆಗಿರಬೇಕು. ಕಟಕ ಲಗ್ನನೇ ಆಗಿ ಎರಡನೇ ಮನೆ ಸಿಂಹರಾಶಿಯಲ್ಲಿ ಕುಂತಿರಬೇಕು. ಶುಕ್ರ ಬಂದು ಪುಬ್ಬ ನಕ್ಷತ್ರ, ಪೂರ್ವ ಪಾಲ್ಗುಣಿ ನಕ್ಷತ್ರದಲ್ಲೇ ಕುಂತಿರಬೇಕು. ಅದರದ್ದು ದಶ ನಡೀತು ಅಂತಂದರೆ, ಅದರದ್ದು ಭುಕ್ತಿ ನಡೀತು ಅಂತಂದರೆ, ಅಂತರ್ಭುಕ್ತಿ ನಡೀತು ಅಂತಂದರೆ ಖಂಡಿತವಾಗ್ಲೂ ಶುಕ್ರ ಅದರ ಫಲ ಕೊಟ್ಟೇ ಕೊಡುತ್ತೆ. ಅದಕ್ಕೋಸ್ಕರ ಕೇಳ್ತಾ ಇರ್ತಾರೆ, ಶುಕ್ರದಶೆ ಯಾವಾಗ ನಮಗೆ 20 ವರ್ಷ ಶುಕ್ರದಶೆ ಯಾವಾಗ ಅಂದರೆ ಇಂಥ ಪ್ಲೇಸ್ಮೆಂಟಲ್ಲೇ ಕುಂತಿರಬೇಕು, ಮೇಯ್ನ್ ಪ್ಲೇಸ್ಮೆಂಟ್. ಯಾಕೆಂದರೆ ರಾಜ ಸಿಂಹರಾಶಿ ಅಂದರೆ ಇಲ್ಲಿ ರಾಜ, ರಾಜನ ಮನೆಯಲ್ಲಿ ಶುಕ್ರ ಕುತ್ಕೊಂಡಾಗ ವೈಭೋಗಗಳು ಕೊಡೋದು. ಅರ್ಥ ಆಯ್ತಾ? ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.